ಹಾಯ್ ಎಲ್ರಿಗೂ ನಮಸ್ಕಾರ. ನವರಾತ್ರಿ ಹಬ್ಬದ ಆರನೆಯ ದಿನದ ಪೂಜೆ ಯಾವ ರೀತಿ ಅನ್ನೋದ್ರ ಬಗ್ಗೆ ನಾವು ನೋಡೋಣ. ದುರ್ಗಾ ಮಾತೆಯ ಆರನೆಯ ರೂಪವಾದ ಕಾತ್ಯಾಯಿನಿ ದೇವಿಯನ್ನು ಈ ದಿನ ಅಂದರೆ ನವರಾತ್ರಿಯ ಆರನೆಯ ದಿನದಂದು ಪೂಜೆಯನ್ನು ಮಾಡುತ್ತೇವೆ. ಈ ಕಾತ್ಯಾಯಿನಿ ದೇವಿಯ ಪೂಜೆ ಹಿಂದೂ ಧರ್ಮದಲ್ಲಿ ವಿಶೇಷವಾದ ಮಹತ್ವವನ್ನು ಪಡ್ಕೊಂಡಿದೆ. ಈ ಕಾತ್ಯಾಯಿನಿ ದೇವಿಯು ದುರ್ಗಾ ಮಾತೆಯ ಇನ್ನು ಆರನೆಯ ಸ್ವರೂಪವಾಗಿದೆ. ವಿಶೇಷವಾಗಿ ನವರಾತ್ರಿಯ ಆರನೆಯ ದಿನದಂದು ಈ ಕಾತ್ಯಾಯಿನಿ ದೇವಿಯನ್ನು ಕುಮಾರಿಯರ ಮಾಂಗಲ್ಯಕ್ಕಾಗಿ, ಅಂದರೆ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಮದುವೆ ಕಾರ್ಯಕ್ಕಾಗಿ ಮತ್ತು ಅವರು ಇಚ್ಛಿಸಿದ ವರವನ್ನು ಪಡೆದುಕೊಳ್ಳಲು ಈ ಕಾತ್ಯಾಯಿನಿ ದೇವಿಯನ್ನು ನಾವು ಪೂಜೆನ ಮಾಡಲಿ ಮಾಡಬೇಕಾಗುತ್ತೆ. ಕಾತ್ಯಾಯಿನಿ ದೇವಿಯ ಮಂತ್ರ ಈ ರೀತಿ ಇದೆ. ಓಂ ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ನಂದಗೋಪಸುತಂ ದೇವೀಪತಿಂ ಮೇ ಕುರತೆ ನಮಃ. ಈ ಮಂತ್ರದ ಅರ್ಥ ಏನಂತಂದ್ರೆ, ಓ ಮಹಾಮಾಯೆಯಾದ ಕಾತ್ಯಾಯಿನಿ ದೇವಿಯೇ, ಮಹಾಯೋಗಿನಿಯರೇ, ನಂದಗೋಪನ ಪುತ್ರನಾದ ಕೃಷ್ಣನನ್ನು ನನ್ನ ಪತಿಯಾಗಿಸುವಂತೆ ಆಶೀರ್ವಾದ ಮಾಡು ಅಂತಂದು ಕಾತ್ಯಾಯಿನಿ ದೇವಿಯಲ್ಲಿ ಈ ಮಂತ್ರದ ಮೂಲಕ ನಾವು ಬೇಡಿಕೊಳ್ಳೋದು, ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಕಾತ್ಯಾಯಿನಿ ದೇವಿಯು ಚಂದ್ರಹಾಸನ್ನ ಹಿಡಿದಿರ್ತಾಳೆ, ಕತ್ತಿಯನ್ನು ಹಿಡಿದಿರ್ತಾಳೆ. ಶಾರ್ದೂಲ ವಾಹನದಲ್ಲಿ ಸವಾರಿ ಮಾಡುತ್ತಿರುವ ಕಾತ್ಯಾಯಿನಿ ದೇವಿ ನಿನ್ನ ದಯೆಯಿಂದ ಆಶೀರ್ವಾದ ಮಾಡು. ದುಷ್ಟಶಕ್ತಿಗಳನ್ನು ನಿರ್ಮೂಲನೆಯನ್ನು ಮಾಡುವ ದೇವಿ ಕಾತ್ಯಾಯಿನಿ ದೇವಿ. ಈ ದೇವಿಗೆ ಗೋಧಿ ಹಿಟ್ಟಿನಿಂದ ತಯಾರಿಸಿದ ನೈವೇದ್ಯವನ್ನು ಅರ್ಪಿಸಬೇಕು. ಈ ನವರಾತ್ರಿಯ ಆರನೆಯ ದಿನದ ಬಣ್ಣ ಬೂದು ಬಣ್ಣ. ಒಳಗಿನ ಎಲ್ಲ ದೇವ್ರ ಪೂಜೆನೆಲ್ಲ ಮುಗಿಸಿ ಈಗ ನಾವು ಶಮಿ ವೃಕ್ಷಕ್ಕೆ ಆರನೇ ದಿನದ ಪೂಜೆಯನ್ನು ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ನಾವು ಹೋಗೋದ್ರೊಳಗೆ ಜನ ಎಲ್ಲ ಬಂದಿದ್ದರು, ಪೂಜೆನ ಮಾಡ್ತಾಯಿದ್ರು. ವೇಟ್ ಮಾಡಿ ಪೂಜೆನ ಮಾಡೋಕ್ಕೆ ಶುರು ಮಾಡಿದ್ವಿ. ಶಮಿ ವೃಕ್ಷವನ್ನು ಪುಣ್ಯವಂತ ಹಾಗೂ ಪವಿತ್ರ ವೃಕ್ಷವೆಂದು ತಿಳಿಸಲಾಗಿದೆ. ಈ ಈ ನವರಾತ್ರಿಯ ಅಷ್ಟಯುಜ ಮಾಸದಲ್ಲಿ ಶಮಿ ವೃಕ್ಷವನ್ನು ಪೂಜೆ ಮಾಡುವುದು ಅತಿ ನಮಗೆ ಶ್ರೇಷ್ಠವಾಗಿದ್ದು, ಅತಿ ಫಲದಾಯಕವಾಗಿದ್ದು ಅಂತಲೇ ಹೇಳ್ಬೋದು. ಈ ಶಮಿ ವೃಕ್ಷದ ಆರನೆಯ ದಿನದ ಮಂತ್ರ ಈ ರೀತಿ ಇದೆ. ಓಂ ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಶಮಿಂ ಶುಭಾಂ ಪ್ರಜ್ವಲಾಯೇ ದುರ್ಗಾಯೇ ದೇವೈ ನಮಃ.
ಈ ಮಂತ್ರವನ್ನು ನಾವು ಮನದಲ್ಲೇ ಸ್ಫಟಿಸುತ್ತಾ ಈ ಮಹಾಕಾಳಿ ದೇವಿಯನ್ನು ಪೂಜೆಯನ್ನು ಮಾಡಬೇಕು. ಈ ಶಮಿ ವೃಕ್ಷಕ್ಕೆ ಮಹಾಭಾರತದಲ್ಲಷ್ಟೇ ಅಲ್ಲದೆ ರಾಮಾಯಣದಲ್ಲೂ ಸಹ ತುಂಬಾ ಮಹತ್ವದ ಸ್ಥಾನವನ್ನು ಈ ಬನ್ನಿ ಮಹಾಕಾಳಿ ದೇವಿ ಪಡೆದುಕೊಂಡಿದ್ದಾರೆ. ರಾಮಾಯಣದಲ್ಲಿ ರಾಮನು ಲಂಕಾಯುದ್ಧಕ್ಕೆ ಹೊರಟಾಗ ಶಮಿ ವೃಕ್ಷದ ಬಳಿಯಲ್ಲಿ ನಿಂತು ಪ್ರಾರ್ಥನೆಯನ್ನು ಮಾಡಿದನು. ರಾಮ ಶಮಿ ವೃಕ್ಷದ ಆಶೀರ್ವಾದವನ್ನು ಕೋರಿ ಶಮಿ ವೃಕ್ಷಕ್ಕೆ ಪ್ರಾರ್ಥಿಸಿ ಲಂಕಾಯುದ್ಧಕ್ಕೆ ಹೊರಟರು. ಎಲ್ಲ ಕಾಲಗಳಲ್ಲೂ ಈ ಬನ್ನಿ ಮಹಾಕಾಳಿ ದೇವಿಗೆ ವಿಶಿಷ್ಟವಾದ ಸ್ಥಾನವಿದೆ, ವಿಶಿಷ್ಟವಾದ ಶಕ್ತಿ ಇದೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.